ಎಲ್ಲರಿಗೂ ನಮಸ್ಕಾರ, ನಾನು ಸುಮಾ. ಇವತ್ತು ಕಿಚನಲ್ಲಿ ನಡೆಯುವಂಥ ಕೆಲವೊಂದಿಷ್ಟು ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಫುಲ್ ವಿಡಿಯೋ ನೋಡಿ, ಸ್ಕಿಪ್ ಮಾಡಿದೆ. ನಾವು ಮನೆಗೆ ತುಂಬ ಟೊಮೊಟೊ ತೊಗೊಂಡು ಬಂದಿರ್ತೀವಿ ನೋಡಿ, ಒಂದು ವಾರಕ್ಕೆಲ್ಲ ಟೊಮೊಟೊ ಕೊಳತೋಗ್ಬಿಡುತ್ತೆ. ಹಾಗಾಗಿ ಈ ಟಿಪ್ಸ್ನ ಫಾಲೋ ಮಾಡಿ. ಟೊಮೊಟೊ ಎಲ್ಲ ತುಂಬಿರುತ್ತೆ ನೋಡಿ, ಆ ತುಂಬಿಗೆ ನಾವು ಅಡುಗೆ ಹಾಕುವಂಥ ಎಣ್ಣೆನ ಸ್ವಲ್ಪ ಅಪ್ಲೈ ಮಾಡೋದ್ರಿಂದ ಟೊಮೊಟೊ ಖಾಲಿ ಆಗೋವರೆಗೂ ಏನೂ ಆಗೋದಿಲ್ಲ. ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಸ್ ಏನಂತಂದರೆ, ಬೇಳೆಗಳನ್ನೆಲ್ಲ ತೊಗೊಂಡು ಬಂದಿರ್ತೀವಿ, ಹಾಗೆ ಡಬ್ಬಗೆ ಹಾಕ್ಬಿಡ್ತೀವಿ ನೋಡಿ. ಆವಾಗ ಕೆಳಗಡೆ ಹಿಟ್ಟಿಟ್ಟು ಮೇಲೆ ಎಲ್ಲ ನುಸಿಗಳೆಲ್ಲ ಓಡಾಡೋಕ್ಕೆ ಸ್ಟಾರ್ಟ್ ಆಗಿಬಿಡ್ತಾವೆ ನೋಡಿ. ಆವಾಗ ಈ ಟಿಪ್ಸ್ನ ಫಾಲೋ ಮಾಡಿ, ಬೇಳೆ ಬೇಗ ಕೆಡೋದಿಲ್ಲ. ಕಾಲು ಸ್ಪೂನಷ್ಟು ಅರಿಶಿನ ಪುಡಿ ಹಾಕಿ, ಕಾಲು ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇದನ್ನು ನೀವು ಯಾವುದೇ ಕಾಳಿಗೂ ಕೂಡ ಈ ಥರ ಮಾಡಿಟ್ಕೊಂಡ್ಬಿಟ್ರೆ ಖಾಲಿ ಆಗೋವರೆಗೂ ಏನೂ ಆಗೋದಿಲ್ಲ ನೋಡಿ. ನಾನು ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು ಡಬ್ಬಾಕ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಕೆಜಿ ಗಂಟಲೆ ತೊಗೊಂಡು ಬಂದುಬಿಟ್ರು ಹಾಳಾಗೋದಿಲ್ಲ ಬೇಗ. ಇವಾಗ ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಬಾಳೆಹಣ್ಣು ತೊಗೊಂಡು ಬಂದಿರ್ತೀವಿ ನೋಡಿ, ಇವಾಗ ಬೇಗ ಹಾಳಾಗ್ಬಿಡ್ತಾವೆ ನೋಡಿ, ಈ ಥರ ಎಲ್ಲ ಚುಕ್ಕೆ ಬಂದಿರ್ತವೆ. ಅವಾಗ ಏನು ಮಾಡಬೇಕಂದ್ರೆ, ಒಂದು ಗೊನೆಗೆ ದಾರ ಕಟ್ಬಿಟ್ಟು ಎಲ್ಲಾದರೂ ನೇತು ಹಾಕಿದ್ರು ಕೂಡ ಬೇಗ ಹಾಳಾಗೋದಿಲ್ಲ. ಇನ್ನೊಂದು ಟಿಪ್ಸ್ ಏನಂತಂದರೆ, ಮನೇಲಿ ಈ ಥರ ಕಾಟನ್ ಕವರ್ ಇರ್ತಾವೆ ನೋಡಿ, ಆ ಕಾಟನ್ ಕವರ್ನ ಫೋಲ್ಡ್ ಮಾಡಿಬಿಟ್ಟು ಅಲ್ಲಿ ಗೊನೆ ಇರುತ್ತೆ ನೋಡಿ, ಆ ಗೊನೆಗೆ ಹಾಕಿಬಿಟ್ಟು ನಾವು ಒಂದು ರಬ್ಬರ್ ಹಾಕಿಡೋದ್ರಿಂದ ಎಷ್ಟು ದಿನ ಇಟ್ಟರೂ ಬಾಳೆಹಣ್ಣು ಕೂಡ ಹಾಳಾಗೋದಿಲ್ಲ. ಇದೊಂದು ಟಿಪ್ಸು ಫಾಲೋ ಮಾಡಿ ನೋಡಿ, ನಿಮಗೂ ಇಷ್ಟ ಆಗುತ್ತೆ. ನೆಕ್ಸ್ಟು ಟಿಪ್ಸು, ಇಲ್ಲಿ ನಾವು ಕ್ಯಾರೆಟ್ ಮೇಲೆ ಸಿಪ್ಪೆ ತೆಗಿತಾ ಇರ್ತೀವಿ ನೋಡಿ. ಸಿಪ್ಪೆ ತೆಗೆಯೋದ್ರಿಂದ ತೆಗೆದ್ಬಿಟ್ರೆ ಇಲ್ಲಿ ಏನಾಗುತ್ತೆ ಅಂದರೆ, ಕ್ಯಾರೆಟು ತುಂಬ ಅಂದರೆ ತುಂಬ ಬಂದುಬಿಡುತ್ತೆ. ಹಾಗಾಗಿ ನಾವು ಬಾಟಲ್ ಮುಚ್ಚಳ ಇರುತ್ತೆ ನೋಡಿ, ಆ ಬಾಟಲ್ ಮುಚ್ಚಳದಿಂದ ಈ ಥರ ನಾವು ಮೇಲೆ ಇರುವಂಥ ಸಿಪ್ಪೆನ ತೆಗೆದ್ಬಿಟ್ರೆ ಕಡಿಮೆ ಕೂಡ ಬರುತ್ತೆ, ಟೈಮ್ ಕೂಡ ಜಾಸ್ತಿ ಹಿಡಿಯೋದಿಲ್ಲ. ನೋಡ್ಬೋದು, ನಾನು ಎರಡರಲ್ಲೂ ಕೂಡ ಮೇಲೆ ಇರುವಂಥ ಸಿಪ್ಪೆನ ತೆಗೆದು ತೋರಿಸ್ತೀನಿ ನೋಡಿ. ತುಂಬ ನೀಟಾಗಿ ಕೂಡ ಬರುತ್ತೆ ಈ ಬಾಟಲಿಂದ ಮುಚ್ಚಳದಿಂದ. ನೋಡ್ಬೋದು ನೀವು ಎಷ್ಟು ನೀಟಾಗಿ ಬಂದಿದೆ ಅಂತ ಹೇಳ್ಬಿಟ್ಟು. ನೆಕ್ಸ್ಟ್ ಟಿಪ್ ಬಂದುಬಿಟ್ಟು, ಮಳೆಗಾಲಕ್ಕೆ ಈರುಳ್ಳಿ ತೊಗೊಂಡು ಬಂದಿರ್ತೀವಿ ನೋಡಿ, ಒಂದು ವಾರಕ್ಕೆಲ್ಲ ಮೊಳಕೆ ಬಂದಂಗೆ ಆಗಿಬಿಡ್ತವೆ. ಈ ಟಿಪ್ಸ್ನ ಫಾಲೋ ಮಾಡಿ, ಖಾಲಿಯಾಗುವವರೆಗೂ ಏನೂ ಆಗೋದಿಲ್ಲ. ಎಲ್ಲರ ಮನೇಲೂ ಪೇಪರ್ ಇರುತ್ತೆ ನೋಡಿ, ತಂದ ತಕ್ಷಣ ನಾವು ಈ ಪೇಪರ್ ಮೇಲೆ ಈರುಳ್ಳಿನ ಹಾಕಿಬಿಟ್ಟು ಸ್ವಲ್ಪ ಇಲ್ಲಿ ಪೇಪರನ್ನು ಹರಿದ್ಬಿಟ್ಟು ಅದರೊಳಗಡೆ ಹಾಕಿಡೋದ್ರಿಂದ ಈರುಳ್ಳಿ ಮೊಳಕೆ ಬರೋದಿಲ್ಲ, ಬೇಗ ಕೂಡ ಹಾಳಾಗೋದಿಲ್ಲ ನೋಡಿ. ತೇವಾಂಶ ಇದ್ದರೆ ಹೀರ್ಕೊಂಡು ಬಿಡುತ್ತೆ. ಇದೇ ಥರ ಆಲೂಗಡ್ಡೆ ಮತ್ತು ಬೆಳ್ಳುಳ್ಳಿಗೆ ಇದೇ ಥರ ಟಿಪ್ಸ್ ಫಾಲೋ ಮಾಡಿ, ಬೇಗ ಹಾಳಾಗೋದಿಲ್ಲ. ನೆಕ್ಸ್ಟ್ ಟಿಪ್ಸ್ ಬಂದುಬಿಟ್ಟು, ನಾವು ತುಂಬ ಶುಂಠಿ ತೊಗೊಂಡು ಬಂದಿರ್ತೀವಿ ನೋಡಿ, ಆವಾಗ ಒಂದು ವಾರಕ್ಕೆಲ್ಲ ಕೊಳ್ತೋದಂಗೆ ಆಗಿಬಿಟ್ಟಿರುತ್ತೆ. ಇವಾಗ ಸ್ವಲ್ಪ ನಾವು ಈ ಥರ ಶುಂಠಿನ ಬಿಸಿ ಮಾಡಿಡೋದ್ರಿಂದ ಏನಿಲ್ಲ ಅಂದರೂ ನಾವು 3 ತಿಂಗಳವರೆಗೂ ನಾವು ಆಚೆ ಇಟ್ಟು ಚೆನ್ನಾಗಿ ಯೂಸ್ ಮಾಡ್ಕೋಬೋದು. ಫ್ರಿಜ್ ಇರಲಿಲ್ಲ ಅಂದರೆ ಈ ಥರ ನೀವು ಸ್ವಲ್ಪ ಬಿಸಿ ಮಾಡಿ ಒಂದು ಡಬ್ಬಾಗ ಹಾಕಿಡೋದ್ರಿಂದ 2ರಿಂದ 3 ತಿಂಗಳವರೆಗೂ ನೀವು ಯೂಸ್ ಮಾಡ್ಕೋಬೋದು. ಈ ಎಲ್ಲ ಯೂಸ್ಫುಲ್ ಟಿಪ್ಸ್ ನಿಮಗೆ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.